ಪುಸ್ತಕ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮೇಡಮ್ ಶ್ರೀಮತಿ ರೂತ್ ಮನೋರಮರವರೇ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಶ್ರೀನಿವಾಸ ಅರ್ಕ ಗುರುಗಳೇ, ನನ್ನೊಟ್ಟಿಗೆ ಇನ್ನೂ ಎರಡು ಕೃತಿಗಳನ್ನ ರಚಿಸಿ ಈ ಕಾರ್ಯಕ್ರಮವನ್ನ ಸಂಪನ್ನಗೊಳಿಸಿದಂತ ಡಾಕ್ಟರ್ CR Gopal sir ಅವರೇ ಹಾಗೂ ಶ್ರೀಯುತ HN Yadavada sir ಅವರೇ ಹಾಗೂ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಇತರ ಗಣ್ಯರೇ, ಈ ಕಾರ್ಯಕ್ರಮದ ರೂವಾರಿಗಳಾದ ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದ ಬ್ಯಾಂಗ್ಳೂರು ಯೂನಿವರ್ಸಿಟಿ ಸೋಷಿಯಲ್ ವರ್ಕ್ ಅಸೋಸಿಯೇಷನ್ನ ಅಧ್ಯಕ್ಷರಾದಂಥ ಡಾಕ್ಟರ್ BK ಕೆಂಪೇಗೌಡರವರೇ ಹಾಗೂ ನಿರುತ ಪಬ್ಲಿಕೇಶನ್ನ ಪ್ರಕಾಶಕರು ಹಾಗೂ ನಮ್ಮೆಲ್ಲರ ನೆಚ್ಚಿನ ಸ್ನೇಹಿತರು ಮತ್ತೆ ನಮ್ಮೆಲ್ಲರಿಗೂ ಕೂಡ ನಿಜವಾಗಿ ಕೃಪಾಶೀರ್ವಾದವನ್ನ ನೀಡ್ತಿರ್ತಕ್ಕಂಥ ಶ್ರೀಯುತ ರಮೇಶ್ MH ಅವರೇ, ಈ ಮೂರು ಕೃತಿಗಳನ್ನ ಪರಿಚಯ ಮಾಡಿಕೊಟ್ಟಂತ ಶ್ರೀ ಶೇಖರ್ ಗಣಗ್ಲೂರ್ ಅವರೇ, ಶ್ರೀಮತಿ ನಾಗವೇಣಿ ಹೆಗಡೆ ಮೇಡಮ್ ಅವರೇ ಹಾಗೂ ಶ್ರೀಯುತ ಡಾಕ್ಟರ್ ಎನ್ ಜನಾರ್ದನ್ ಅವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪುಸ್ತಕ ಪ್ರೇಮಿಗಳೇ, ನನ್ನೆಲ್ಲ ಸಮಾಜ ಕಾರ್ಯ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪುಟಾಣಿ ಮಕ್ಕಳೇ, ಈಗಾಗಲೇ ಆಯೋಜಕರಲ್ಲಿ ಒಂದು ಸಣ್ಣ ಮನವಿ ಇದೆ. ಏನಂತಂದ್ರೆ, ನನ್ನ ಭಾಷಣವನ್ನ ಕೇವಲ 2 ಅಥವಾ 3 ನಿಮಿಷದಲ್ಲಿ ಮುಗಿಸ್ಬೇಕು. ಕೊನೆಯ ಭಾಷಣ, ಅಧ್ಯಕ್ಷರ ಭಾಷಣಕ್ಕಾಗಿ ತಾವೆಲ್ಲರೂ ಕಾಯ್ತಾ ಇದ್ದೀರಾ. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ನನ್ನ ಸುದೀರ್ಘ 18 ವರ್ಷಗಳ ಶಿಕ್ಷಕ ವೃತ್ತಿಯಲ್ಲಿ ಸಮಾಜ ಕಾರ್ಯಕ್ಕೆ ನೀಡಿದ ಕೊಡುಗೆ ಏನು ಅಂತ ಹೇಳಿ ನಾನು ನೋಡಿದ್ರೆ ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ, ಸುಮಾರು 60 ಪಬ್ಲಿಕೇಶನ್ಸ್ಗಳನ್ನ ನಾನು ಮಾಡಿದೆ. ಒಂದು 5-6 ಪುಸ್ತಕಗಳನ್ನ ರಚನೆ ಮಾಡಿದೆ. ಜೊತೆಗೆ ಮುಖ್ಯವಾಗಿ 2 ಪುಸ್ತಕಗಳನ್ನ ಕನ್ನಡದಲ್ಲೇ ಬರೆದಿರ್ತಕ್ಕಂಥ. ಇದೆಲ್ಲವನ್ನು ನೋಡಿದ್ರೆ ಯಶಸ್ಸು ಈ 2 ಕನ್ನಡದಲ್ಲಿ ಬರೆದಂತ ಪುಸ್ತಕಗಳು. ಯಾಕೆಂದ್ರೆ ವೃತ್ತಿ ಜೀವನದ 18 ವರ್ಷಗಳ ಕಾಲ ನಾನು ದಕ್ಷಿಣ ಕನ್ನಡದಲ್ಲಿ ಮತ್ತೆ ಈ ಒಂದು ಭಾಗ ತುಮಕೂರು ಮತ್ತೆ ದಾವಣಗೆರೆ ವಿಶ್ವವಿದ್ಯಾಲಯದಲ್ಲಿ ವೃತ್ತಿಯನ್ನ ಸಲ್ಲಿಸ್ತಾ ಇರುವಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಂದು ಮನವಿ ಮಾಡಿದ್ದೇನಂತ ಹೇಳಿದ್ರೆ, ಮೊದಲನೇದಾಗಿ ಕನ್ನಡದಲ್ಲಿ ಪುಸ್ತಕಗಳು ಸಮಾಜ ಕಾರ್ಯದಲ್ಲಿ ಸಿಗುತ್ತಾ ಸರ್? ನಾನು ಅದಕ್ಕೆ ತುಂಬಾ ಅಭಿಮಾನ ಮತ್ತು ಅಭಾರಿಯಾಗಿದ್ದೇನೆ ಡಾಕ್ಟರ್ CR Gopal sir ಅವರಿಗೆ. ಸರ್, ತಮ್ಮನ್ನ ನಾನು ಇದೇ ಮೊದಲನೇದಾಗಿ ವೇದಿಕೆಯಲ್ಲಿ ಭೇಟಿಯಾಗಿದ್ದೇನೆ. ತಾವು ಇನ್ನಷ್ಟು ಆರೋಗ್ಯವಂತರಾಗಿ ಮುಂದೆ ಇದೇ ತರ ನಮ್ಮ ಸಮಾಜ ಕಾರ್ಯಕ್ಕೆ ಕೃತಿಗಳನ್ನ ಕೊಡ್ತಾ ಇರಿ ಅಂತ ಹೇಳಿ ನಿಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್. ಯಾಕೆಂತಂದ್ರೆ ನಮ್ಮ ಈಗಾಗಲೇ ಭಾಷಣವನ್ನ ಮಾಡಿದಂತ ಹಲವಾರು ಗಣ್ಯರು ಇಲ್ಲಿ ಪ್ರಸ್ತುತ ಪಡಿಸ್ತಾ ಇದ್ರು. ಏನಂತ ಹೇಳಿದ್ರೆ 90% ಎಲ್ಲಾ ಕೃತಿಗಳು ಇಂಗ್ಲಿಷ್ನಲ್ಲೇ ಇವೆ, ಆದ್ರೆ ವಿದ್ಯಾರ್ಥಿಗಳು 90% ಕನ್ನಡದವರಿದ್ದಾರೆ. ಸೊ ಕೇವಲ 10% ವಿದ್ಯಾರ್ಥಿಗಳು ಇಂಗ್ಲಿಷ್ ನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಳಿದ ವಿದ್ಯಾರ್ಥಿಗಳ ಒಟ್ಟಿಗೆ ನಾವು ಪಾಠ ಪ್ರವಚನವನ್ನ ಮಾಡ್ತಾ ಇದ್ದೀವಿ. ಅವು ಎಷ್ಟರ ಮಟ್ಟಿಗೆ ನಿಜವಾಗಿ ವಿದ್ಯಾರ್ಥಿಗಳನ್ನ ತಲುಪ್ತಾ ಇದೆ, ಸಮಾಜವನ್ನ ತಲುಪ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಆತ್ಮವಿಮರ್ಶೆಯನ್ನ ಮಾಡಿಕೊಂಡಾಗ ಈ ಪುಸ್ತಕಗಳನ್ನ ನಿಜವಾಗಿ ಬರಿಬೇಕು ಅಂತ ಹೇಳಿ ಉತ್ತೇಜನ ಬಂತು. ಹಾಗಾಗಿ ಈ ಪುಸ್ತಕಗಳನ್ನ ರಚನೆಯಲ್ಲಿ ನಾವು ತೊಡಗಿಕೊಂಡು, ಸೊ ತಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಕೊರೋನಾ 3 ವರ್ಷಗಳಿಂದ ನಮ್ಮೆಲ್ಲರನ್ನೂ ಕೂಡ ಬಾಧಿಸಿದೆ ಇನ್ನಿಲ್ಲವಾಗಿ. ಆದ್ರೆ ಒಂದು ಹಂತದಲ್ಲಿ ನಾನು ಹೇಳ್ಬೇಕಂದ್ರೆ ಕೊರೋನಾಕ್ಕೆ ನಾನು thanks ಹೇಳ್ಬೇಕು. ಯಾಕೆಂದ್ರೆ ಸೊ ಈ ಒಂದು ಸಂದರ್ಭದಲ್ಲಿ ನನಗೆ ಒಂದಷ್ಟು ಬಿಡುಗಡೆಯ ಸಮಯ. ಈ ಬಿಡುವಿನ ಸಮಯದಲ್ಲಿ ನಾನು ನನ್ನ ವಿದ್ಯಾರ್ಥಿಗಳಾದ ಸಂಶೋಧನಾರ್ಥಿಗಳಾದಂತ ಶ್ರೀಯುತ ಗಂಗಾಧರ್ ರೆಡ್ಡಿ ಮತ್ತೆ ಶ್ರೀಮತಿ ಪವಿತ್ರರವರನ್ನ ತುಂಬಾ ಹೆಚ್ಚಿನದಾಗಿ ಅವರ ಒಂದು ಕಾಂಟ್ರಿಬ್ಯೂಷನ್ ನ ಇಟ್ಕೊಂಡು 2 ಪುಸ್ತಕಗಳನ್ನ ನಾವು ರಚನೆ ಮಾಡಿದ್ವಿ. ಈ ಮನೋವೈದ್ಯಕೀಯ ಸಮಾಜ ಕಾರ್ಯವನ್ನ ರಚನೆ ಮಾಡುವಾಗಲೂ ಕೂಡ 2 ವಿದ್ಯಾರ್ಥಿಗಳು ಸಂಶೋಧನಾರ್ಥಿಗಳು ಅತ್ಯಂತ ಶ್ರಮವನ್ನ ವಹಿಸಿದ್ದಾರೆ. ಅವರಿಗೆ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹಾಗೆ ಪ್ರಕಾಶಕರು, ಅದರಲ್ಲೂ ಕೂಡ ನಮ್ಮ ಶ್ರೀಯುತ ರಮೇಶ್ ಸರ್ ಅವರು ನಮ್ಗೆ ನಿಜವಾದ ಉತ್ತೇಜನ. ಈಗಾಗ್ಲೇ ಗುರುಗಳು ಶ್ರೀನಿವಾಸ್ ಅರ್ಕ ಸರ್ ಅವರು ಈಗಾಗ್ಲೇ ಹೇಳಿದ್ದಾರೆ. ಸೊ ಎಲ್ಲ ಕನ್ನಡದಲ್ಲಿ ಬರ್ತಿರ್ತಕ್ಕಂಥ ಈ ಎಲ್ಲಾ ಕೃತಿಗಳನ್ನ ರಮೇಶ್ ಅವರು ಫ್ರೀ ಆಫ್ ಕಾಸ್ಟ್ ನಲ್ಲಿ ಒಂದು ಪಬ್ಲಿಷ್ ಮಾಡ್ತಾ ಇದ್ದಾರೆ ಅಂತ ನಿಜವಾಗಿ ಇಡೀ ಕರ್ನಾಟಕಕ್ಕೆ ಅದು ಒಂದು ಹೆಮ್ಮೆ ವಿಷಯ. ಯಾವ ಪ್ರಕಾಶಕರು ಕೂಡ ಇವತ್ತು ಯಾವುದೇ ಅಪೇಕ್ಷೆಯನ್ನ ಇಟ್ಕೊಳ್ಳದೆ ಪಬ್ಲಿಷ್ ಮಾಡ್ತಾ ಇಲ್ಲ, ತಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಅವ್ರು ಯಾವುದೇ ರೀತಿಯಾದ ಅಪೇಕ್ಷೆಯನ್ನ ಇಟ್ಕೊಳ್ಳದೆ ನಮ್ಗೆಲ್ರಿಗೂ ಕೂಡ ಉತ್ಸುಕತೆಯನ್ನ ತುಂಬಿ ಪುಸ್ತಕಗಳನ್ನ ಬರೆಯೋದಕ್ಕೆ, ಕೃತಿಗಳನ್ನ ರಚನೆ ಮಾಡೋದಕ್ಕೆ ನಮ್ಗೆ ಉತ್ತೇಜನ ನೀಡ್ತಾ ಇದ್ದಾರೆ. ಸೊ ಹೀಗೆ ರಮೇಶ್ ಅವರು ಮತ್ತೆ ಅವರ ಇಡೀ ಸಿಬ್ಬಂದಿ ಈ ಸಮಾಜಕ್ಕೆ ಕೊಡುಗೆಯನ್ನ ಕೊಡ್ಲಿ ಅಂತೇಳಿ ನಾನು ಈ ಒಂದು ಸಭೆಯ ಮುಖಾಂತರ ಆಶಿಸ್ತೇನೆ. ಬಂಧುಗಳೇ, ಸಮಾಜ ಕಾರ್ಯ ಈಗಾಗಲೇ ಪ್ರಾರಂಭ ಆಗಿ ನಮ್ಮ ಡಾಕ್ಟರ್ ಜನಾರ್ದನ್ ರವರು ತಿಳಿಸಿದ ಹಾಗೆ ಪಾಶ್ಚಾತ್ಯ ದೇಶಗಳಿಂದ ಎರವಲು ಪಡೆದಂತ ಸಮಾಜ ಕಾರ್ಯ ಈಗಾಗಲೇ 100 ವರ್ಷಗಳನ್ನ ಪೂರೈಸಿದೆ. ಎಷ್ಟೋ ಸಂದರ್ಭದಲ್ಲಿ ನಾವು ಸಮುದಾಯದಲ್ಲಿ ಯಾವ ವ್ಯಕ್ತಿಯನ್ನ ಕೇಳಿದ್ರು ಕೂಡ ಇದ್ರ ಬಗ್ಗೆ ಸಮಾಜ ಕಾರ್ಯ ಅಂದ್ರೆ ಏನು ಅಂತಕ್ಕಂಥ ಪ್ರಶ್ನೆ ಪ್ರತಿಯೊಂದು ಸಮುದಾಯದಲ್ಲಿರ್ತಕ್ಕಂಥ ವ್ಯಕ್ತಿ ಮುಂದೆ ಬರ್ತಕ್ಕಂಥ ಒಂದು ಪ್ರಶ್ನೆ ಉಳಿತಾ ಇದೆ. ಅಂದ್ರೆ 100 ವರ್ಷಗಳ ಈ ಒಂದು ಇತಿಹಾಸ ಇರ್ತಕ್ಕಂಥ ಈ ಒಂದು ಸಮಾಜ ಕಾರ್ಯ ಶಿಕ್ಷಣ, ಸಮಾಜ ಕಾರ್ಯ ವೃತ್ತಿ ಎರಡೂ ಕೂಡ ಸಮುದಾಯಕ್ಕೆ ತಲುಪಲಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರ ನಿಜವಾದ ಫೇಲ್ಯೂರ್ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಮ್ಮಂತ ಶಿಕ್ಷಕರು, ಸಂಶೋಧನಾರ್ಥಿಗಳು, ವಿದ್ಯಾರ್ಥಿಗಳು ಮತ್ತೆ ಯಾರೆಲ್ಲ ಪ್ರಶಿಕ್ಷಕರಿದ್ದಾರೆ, ಪ್ರಾಕ್ಟೀಷನರ್ಸ್ ಇದ್ದಾರೆ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಏನು ಅಂತ ಹೇಳಿದ್ರೆ 1936ರಲ್ಲಿ ಭಾರತದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಟಾಟಾ ಇನ್ಸ್ಟಿಟ್ಯೂಟ್, ಈ ಟಾಟಾ ಸಂಸ್ಥೆ ಪ್ರಾರಂಭ ಮಾಡಿದಂತ ಸಮಾಜ ಕಾರ್ಯ ಶಿಕ್ಷಣ 2036ಕ್ಕೆ 100 ವರ್ಷಗಳನ್ನ ಪೂರೈಸ್ತಾ ಇದೆ. ಈ 100 ವರ್ಷಗಳ ಆಚರಣೆಯಲ್ಲಿ ಪ್ರತಿಯೊಬ್ಬ ಸಮುದಾಯದ ವ್ಯಕ್ತಿಯ ಬಾಯಿನಲ್ಲಿ ಸಮಾಜ ಕಾರ್ಯ ಅಂತಕ್ಕಂಥದ್ದು ಬರಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಇವತ್ತು ನಾವು ರಚನೆ ಮಾಡಿದಂತ ಎಲ್ಲಾ ಕೃತಿಗಳು ಸಮುದಾಯವನ್ನ ತಲುಪ್ತಾ ಇದ್ದಾವೆ, ಸಮುದಾಯವನ್ನ ತಲುಪಲಿ ಅಂತಕ್ಕಂಥದ್ದು ನನ್ನ ಆಶಯ. ಮುಖ್ಯವಾಗಿ ಈ ಒಂದು ಪುಸ್ತಕ ಮನೋವೈದ್ಯಕೀಯ ಸಮಾಜ ಕಾರ್ಯ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ನಮ್ಮ ನಮ್ಮ ಕುಟುಂಬಗಳಲ್ಲೇ ನಾವು ನೋಡಿದ್ರೆ ಪ್ರತಿಯೊಬ್ಬ ಕುಟುಂಬದ ಸದಸ್ಯರು ಮಾನಸಿಕವಾಗಿ ಸ್ವಾಸ್ಥ್ಯವನ್ನ ಎಷ್ಟರ ಮಟ್ಟಿಗೆ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಿದಾಗ ಗೊತ್ತಾಗ್ತಾ ಇದೆ ಸಂಬಂಧಗಳು ಎಲ್ಲಿಗೆ ಹೋಗ್ತಾ ಇದಾವೆ. ಗಂಡು ಹೆಣ್ಣು ಮದುವೆ ಆದ 6 ತಿಂಗಳಿಗೆ ಎಷ್ಟು ಬೇಗ 6 ತಿಂಗಳಾಗುತ್ತೆ ಡೈವೋರ್ಸ್ ಕೊಡೋಣ ಅಂತ ನೋಡ್ತಾ ಇದ್ದಾರೆ. ತಂದೆ ತಾಯಿಗಳನ್ನ ಮಕ್ಕಳಂತೆ ನೋಡ್ಕೊಳ್ಳಿ ಅಂತ ಶ್ರೀಯುತ ಗಣಗ್ಲೂರು, ಈಗಾಗ್ಲೇ ಶೇಖರ್ ಗಣಗ್ಲೂರು ಅವರು ನಿಮ್ಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ತಂದೆ ತಾಯಿಗಳನ್ನ, ವಯಸ್ಸಾದವ್ರನ್ನ ನಾವು ನಿಜವಾಗಿ ನಮ್ಮ ಕುಟುಂಬದಲ್ಲಿ ಅವ್ರನ್ನ ಕೇರ್ ಮಾಡ್ತಾ ಇಲ್ಲ, ರಕ್ಷಣೆ ಮಾಡ್ತಾ ಇಲ್ಲ, ನೋಡ್ಕೊಳ್ತಾ ಇಲ್ಲ, ಆರೈಕೆ ಮಾಡ್ಕೊಳ್ತಾ ಇಲ್ಲ. ನಮ್ಮ ಸಂಬಂಧಗಳಲ್ಲಿರ್ತಕ್ಕಂಥ ಅಣ್ಣ, ತಮ್ಮ, ಅಕ್ಕ, ತಂಗಿ, ಈ ಭ್ರಾತೃತ್ವಗಳು, ನೆರೆಹೊರೆಯ ಭ್ರಾತೃತ್ವಗಳು ಚೆನ್ನಾಗಿ ಹೋಗ್ತಾ ಇಲ್ಲ ಅನ್ನೋದಕ್ಕೆ ಇವಾಗ ಆಗ್ತಿರ್ತಕ್ಕಂಥ ಎಲ್ಲ ಇನ್ಸಿಡೆಂಟ್ಗಳನ್ನ ತಾವು ನೋಡಿದ್ರೆ ಗೊತ್ತಾಗ್ತಾ ಇದೆ ಸಮಾಜದಲ್ಲಿ ಸ್ವಾಸ್ಥ್ಯ ಎಷ್ಟು ಮಟ್ಟಿಗೆ ಹಾಳಾಗ್ತಾ ಇದೆ ಅಂತ. ಸೊ ಈ ಮಾನಸಿಕ ಆರೋಗ್ಯ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಅಂತಂದ್ರೆ ವ್ಯಕ್ತಿಯ ಮತ್ತೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ತಂದುಕೊಡ್ಲಿಕ್ಕೆ ಇದು ಪ್ರೇರಣೆಯನ್ನ ಮತ್ತೆ ನಿಜವಾಗಿ ಕಾರ್ಯಾಚರಣೆಯನ್ನ ಮಾಡುತ್ತದೆ. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ನಾವೇ ನಮ್ಮ ಒಂದು ಮನಸ್ಸನ್ನ ಇವತ್ತು ಕೇಳ್ಕೊಳ್ಬೇಕು. ಪ್ರತಿ ದಿನದ 24 ಗಂಟೆಯಲ್ಲಿ ನಾವು ಎಷ್ಟು ಜನ ಎಷ್ಟರ ಮಟ್ಟಿಗೆ ಸಂತೋಷದಲ್ಲಿ ಇದ್ದೀವಿ? How many times we feel happiness in our life, day to day life? Maybe once in a hour or twice in a hour, every minute, every second ನೋಡ್ಕೊಳ್ಬೇಕು. ಎರಡನೇದು ಮುಖ್ಯವಾಗಿ ನಮ್ಮ ಒಂದು ಹ್ಯಾಪಿನೆಸ್ ಇಂದ ಎಷ್ಟು ಜನಕ್ಕೆ ಹ್ಯಾಪಿನೆಸ್ ಸಿಗ್ತಾ ಇದೆ, that is also very important. So with the presence of our happiness, so how many other people are really feeling happiness? That is also very important. And ನಾವು ನಿಜವಾಗಿ ಸಮಾಜದ ವ್ಯಕ್ತಿಗಳಾಗಿ, ಸುಶಿಕ್ಷಿತರಾಗಿ ನಿಜವಾಗಿ ಎಷ್ಟು ಜನಕ್ಕೆ ಸಂತೋಷವನ್ನ ಕೊಡ್ತಾ ಇದೀವಿ, ಹಂಚುತ್ತಾ ಇದೀವಿ ಅಂತಕ್ಕಂಥದ್ದನ್ನ ನಮ್ಮ ನಿಜವಾದ ಮಾನಸಿಕ ಆರೋಗ್ಯ ತಿಳಿಸ್ತದೆ. ಸೊ ಇಂಥ ಎಲ್ಲ ಅಂಶಗಳು ನಮ್ಮ ಪುಸ್ತಕದೊಳಗಡೆ ಇದಾವೆ. ನಾನು ಹೇಳ್ದಾಗೆ ಸಂಬಂಧಗಳ ಒಳಗೆ, ಸಮುದಾಯದ ಒಳಗೆ ನಾವು ಎಲ್ಲಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದೀವಿ, ಕೆಲಸವನ್ನ ಮಾಡ್ತಾ ಇದೀವಿ, ಈ ಕೆಲಸ ಮಾಡುವಂತ ಜಾಗದೊಳಗೆ ನಾವು ಮಾನಸಿಕ ಆರೋಗ್ಯವನ್ನ ಹೇಗೆ ಇಟ್ಕೊಳ್ಬೇಕು, ಸ್ವಾಸ್ಥ್ಯ, ಸಮಾಜದ ಸ್ವಾಸ್ಥ್ಯವನ್ನು ಹೇಗೆ ಕಾಪಾಡಬೇಕು ಅಂತಕ್ಕಂಥ ಎಲ್ಲ ಅಂಶಗಳು ಈ ಪುಸ್ತಕದೊಳಗಡೆ ಇದ್ದಾವೆ. ಮತ್ತೆ ಸಮಾಜ ಕಾರ್ಯಕರ್ತರಾಗಿ ನಾವು ಯಾವೆಲ್ಲ ಕ್ಷೇತ್ರಗಳಲ್ಲಿ ಈ ಒಂದು ಸಮಾಜ ಕಾರ್ಯವನ್ನ ಮತ್ತೆ ಮನೋವೈದ್ಯಕೀಯ ಸಮಾಜ ಕಾರ್ಯವನ್ನ ಆಚರಣೆ ಮಾಡಬಹುದು ಅಂತ ಸ್ಕೋಪ್ ಏನಿದೆ ಅಂತ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತೆ ಎಲ್ಲ ಶಿಕ್ಷಕರಿಗೆ ತಿಳಿಸುವಂತ ಒಂದು ಪ್ರಯತ್ನ ಈ ಪುಸ್ತಕದಲ್ಲಿ ಇದೆ. ಹಾಗಾಗಿ ಎಲ್ಲ ಪುಸ್ತಕ ಪ್ರೇಮಿಗಳು ಈ ಪುಸ್ತಕವನ್ನ ತಗೊಂಡು ಓದ್ಬೇಕು. ಮತ್ತೆ ಸಮಾಜ ಕಾರ್ಯದ ಶಿಕ್ಷಣ ಮತ್ತೆ ಸಮಾಜ ಕಾರ್ಯ ವೃತ್ತಿ ಇವೆರಡನ್ನೂ ಕೂಡ ಸಮುದಾಯದೊಳಗೆ ಏನ್ ಕೆಲಸ ಮಾಡ್ತಾ ಇದೆ, ಅದರ ಒಂದು ಪ್ರಾಮುಖ್ಯತೆ ಏನು, ಮಹತ್ವ ಏನು ಅಂತಕ್ಕಂಥದ್ದನ್ನ ಅರ್ತ್ಕೊಳ್ಬೇಕು ಅಂತ ತಮ್ಮೆಲ್ಲರಲ್ಲೂ ವಿನಮ್ರವಾಗಿ ಕೇಳ್ಕೊಳ್ತಾ, ಸಮಯದ ಅಭಾವ ಇರೋದ್ರಿಂದ ಆಗ್ಲೇ ಆಯೋಜಕರು ನನಗೆ ತಿಳಿಸಿರುವ ಸೂಚನೆ ಮೇರೆಗೆ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಆ ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಮುಖ್ಯವಾಗಿ ಒಂದು ಎರಡು ವಿಷಯಗಳನ್ನ ನಾನು ಪ್ರಸ್ತಾಪ ಮಾಡಬೇಕಾಗಿದೆ. ಒಂದು, ಮೇಡಮ್ ರೂತ್ ಮನೋರಮರವರು ಅನೇಕ ಕೃತಿಗಳನ್ನ ರೂತ್ ಮನೋರಮ ಮೇಡಮ್ ಅವರು ಈಗಾಗಲೇ ರಚನೆ ಮಾಡಿದ್ದಾರೆ. ನಾವು ಕೂಡ ಕೆಲವು ಅವರ ಕಾರ್ಯಗಳನ್ನ, ಕೃತಿಗಳನ್ನ ಓದಿದೀವಿ, ಕಾರ್ಯಗಳನ್ನ ತಿಳ್ಕೊಂಡಿದೀವಿ. ಆದ್ರೆ ತಮ್ಮನ್ನ ನೋಡುವಂತ ಭಾಗ್ಯ ಇವತ್ತು ಸಿಕ್ಕಿದೆ. ನಿಮ್ಮ ದರ್ಶನ ಭಾಗ್ಯಕ್ಕಾಗಿ ನಾನು ಅತ್ಯಂತ ಕೃತಜ್ಞನಾಗಿದ್ದೇನೆ madam. Thank you very much for giving this opportunity. ಮತ್ತೆ ಎರಡನೇದಾಗಿ ಡಾಕ್ಟರ್ CR Gopal sir ಅವರು, ನಾನು ತುಂಬಾ ಅವರ ಪುಸ್ತಕಗಳನ್ನ ಓದಿದ್ದೆ. ನನ್ನ ವಿದ್ಯಾರ್ಥಿಗಳಿಗೆ ಕೂಡ ಅವರ ಪುಸ್ತಕಗಳನ್ನ ಪರಿಚಯ ಮಾಡಿದ್ದೆ, ಓದಿ ಅಂತ ಹೇಳಿ ಪ್ರೇರೇಪಣೆ ಮಾಡಿದ್ದೆ. ಆದ್ರೆ ಇವತ್ತು ಅವ್ರನ್ನ ನಿಜವಾಗಿ ದರ್ಶನ ಮಾಡುವಂತ ಭಾಗ್ಯ ನನಗೆ ಸಿಕ್ಕಿದೆ. ಹಾಗೆ ಯಡವಾಡ ಸರ್ ಅವರು ತಮ್ಮ ಇಂಥ ಒಂದು ಇಡೀ ವಯಸ್ಸಿನಲ್ಲಿ ಅವರ ಒಂದು ಸ್ಫೂರ್ತಿಯನ್ನ ನಾನು ನೋಡಿ ನಿಜವಾಗಿ ಕೃತಜ್ಞನಾಗಿದ್ದೇನೆ. ತಮ್ಗೆ ಇನ್ನೂ ದೀರ್ಘಾಯುಷ್ಯ ಇದ್ದು ನೀವು ಇನ್ನೂ ಅನೇಕ ಕೃತಿಗಳನ್ನ ಸಮಾಜ ಕಾರ್ಯದಲ್ಲಿ ಮತ್ತೆ ಇನ್ನಿತರ ವಿಷಯಗಳಲ್ಲಿ ಬರೀರಿ ಅಂತ ಹೇಳಿ ತಮ್ಗೆ ಆಶಿಸ್ತಾ ಇದ್ದೇನೆ ಸರ್. ಧನ್ಯವಾದಗಳು ತಮಗೂ ಕೂಡ. ಹಾಗೆ ನಮ್ಮ ಗುರುಗಳು ಶ್ರೀನಿವಾಸ ಅರ್ಕ ಸರ್ ಅವರು, ನಿಜವಾಗಿ ಅವರ ಭಾಷಣವನ್ನ ಕೇಳಿದಾಗ ನನ್ನ ಕೃತಿ ಮತ್ತೆ ಅವರ ಭಾಷಣಕ್ಕೆ ಎರಡಕ್ಕೂ ಕೂಡ ಅತ್ಯಂತ ಅವಿನಾಭಾವವಾದ ಸಂಬಂಧ ಇತ್ತು. ಅಷ್ಟು ಚೆನ್ನಾಗಿ ಅವರು ಇವತ್ತು ನಮ್ಮನ್ನೆಲ್ಲ ಮಾತಾಡಿ ಹುರಿದುಂಬಿಸಿದ್ದಾರೆ. ಅವರ ಪ್ರೇರಣೆ ಹೀಗೆ ನಮ್ಮ ಮೇಲೆ ಇರ್ಲಿ, ಅವರ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರ್ಲಿ. ಸಾಕಷ್ಟು ಕೃತಿಗಳನ್ನ ಇನ್ನೂ ಕೂಡ ನಾನು ರಚನೆ ಮಾಡ್ತೀನಿ ಸರ್, ತಮ್ಮ ಆಶೀರ್ವಾದದೊಂದಿಗೆ ಅಂತ ಹೇಳ್ತಾ ಎಲ್ಲ ಗಣ್ಯರಿಗೆ ವಂದಿಸ್ತಾ, ತಮ್ಗೆಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.